ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದ ವಿಷಯ ಮಹಿಳೆಯರಲ್ಲಿ ಲೈಂಗಿಕವಾಗಿ ಹರಡುವ ರೋಗಗಳ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕ್ಲೌಡ್ ನೈನ್ ಹಾಸ್ಪಿಟಲ್ನ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ Dr Pushpalatha ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
Thank you, thank you very much.
Madam, ನಾವು ಇವತ್ತು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಲೈಂಗಿಕವಾಗಿ ಯಾವ ರೀತಿ ರೋಗಗಳು ಕಂಡುಬರುತ್ತೆ ಅಥವಾ ಸೋಂಕು ಯಾವ ರೀತಿ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಮೊದಲಿಗೆ ಈ STI ಅಥವಾ ಲೈಂಗಿಕವಾಗಿ ಹರಡುವ ರೋಗಗಳು ಅಂದರೆ ಏನು ಮೇಡಮ್?
ಈಗ ಇನ್ಫೆಕ್ಷನ್, ಈಗ ಸಿಂಪಲ್ ಕಾಫ್ ಕೋಲ್ಡ್ ಅಂತಲೇ ಇಟ್ಕೊಳ್ಳಿ. ಈಗ ಒಂದು ಕರೋನಾ, ಅದು ಹೇಗೆ ಹರಡುತ್ತೆ? ನಾವು ಕೆಮ್ಮಿದಾಗ, ಶೀತ, ಸೊ ಅಥವಾ ಇನ್ನು ಕೆಲವು ನೀರಿಂದ ಹರಡುತ್ತೆ, ಗಾಳಿಯಿಂದ ಹರಡುತ್ತೆ, ನೀರಿಂದ ಹರಡುತ್ತೆ. ಹಾಗೆ ಪ್ರತಿಯೊಂದು ಬೇರೆ ಬೇರೆ ಇನ್ಫೆಕ್ಷನ್ನು ಹರಡುವ ಮೂಲಗಳು ಬೇರೆ ಬೇರೆ. ಅದರಲ್ಲಿ ಯಾವುದು ನಾವು ಲೈಂಗಿಕವಾಗಿ ಸೇರಿದಾಗ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ಅಂತಹ ಕೆಲವು ಕಾಯಿಲೆಗಳನ್ನ ಒಂದು ಗುಂಪು ಮಾಡಿ ನಾವು ಇಂಗ್ಲೀಷಲ್ಲಿ STD ಅಥವಾ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್, ಅದನ್ನೇ Kannada ದಲ್ಲಿ ಲೈಂಗಿಕವಾಗಿ ಹರಡುವ ರೋಗಗಳು. ಇದು ಒಂದಲ್ಲ, ಒಂದಷ್ಟು ರೋಗಗಳನ್ನ ಗುಂಪು ಮಾಡಿ ಈ ಮೂಲಕ ಹರಡೋದನ್ನು ಆ ಥರ ಕರಿತೀವಿ.
ಅಂದರೆ ದೈಹಿಕ ಸಂಪರ್ಕದ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂತಹ ಕಾಯಿಲೆಗಳನ್ನು ನಾವು ಲೈಂಗಿಕವಾಗಿ ಹರಡುವ ರೋಗಗಳು ಅಂತ ಕರಿತೀವಿ ಅಂತ ಹೇಳಿದ್ರಿ.
ಪರ್ಫೆಕ್ಟ್.
ಹಾಗೆಯೇ ಈ ಥರ ಲಕ್ಷಣಗಳು ಏನು ಕಂಡು ಬರುತ್ತೆ ಮೇಡಮ್?
ಹಾಂ, ಇವಾಗ ಫಸ್ಟು ಲೈಂಗಿಕ ರೋಗಗಳ ಯಾವುದು ಅನ್ನೋದು ಒಂದು ತಿಳ್ಕೊಳ್ಳೋಣ.
ಓಕೆ.
ಅದು ಇವಾಗ ಒಂದು ಇದರಲ್ಲಿ ಇವಾಗ ಕಾಫ್, ಕೋಲ್ಡ್, ಕರೋನಾ ಅಥವಾ ಇನ್ಫ್ಲುಯೆನ್ಸಾ ಇವೆಲ್ಲ ನಾವು ನಾರ್ಮಲಾಗಿ ಕೇಳಿ ಬರುವಂಥದ್ದು. ಅದೇ ಈ ರೋಗಗಳು ಅಷ್ಟು ಕಾಮನ್ನಾಗಿ ಹೆಸರುಗಳ ಪರಿಚಯ ನಮಗೆ ಇರಲ್ಲ.
ಅದು ಮತ್ತೆ ಒಂದೇ ಒಂದು ಕಾಯಿಲೆನೂ ಅಲ್ಲ. ಈಗ HIV ಕೂಡ ಲೈಂಗಿಕವಾಗಿ ಹರಡುವಂಥದ್ದು, ಅಂದರೆ ಅದೊಂದು ಸೀರಿಯಸ್ ಅಂತ ಆದಂತಹ ಕಾಯಿಲೆ. ಅದೇ ರೀತಿ ಅಷ್ಟೊಂದು ಸೀರಿಯಸ್ನೆಸ್ ಅಲ್ಲದೇ ಇರೋ ಸಿಂಪಲ್ ಟ್ರೈಕೊಮೋನಿಯಾಸಸ್ ಅಂತ, ಅಂದರೆ ಫಂಗಲ್ ಇನ್ಫೆಕ್ಷನ್ ಅಂತ ಸಿಂಪಲ್ಲಾಗಿ ನಾವು ಮಾತಾಡುವಾಗ ಜನಕ್ಕೆ ಅರ್ಥ ಆಗುತ್ತೆ. ಅದು ಕೂಡ ಲೈಂಗಿಕವಾಗಿ ಹರಡೋದು. ಆದರೆ ನಾವು ಎರಡನ್ನೂ ಒಂದೇ ತಕ್ಕಡಿನಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಅದು ಸಾಕಷ್ಟು ಸೀರಿಯಸ್ದು, ಇದು ಸಾಕಷ್ಟು ಸಿಂಪಲ್. ಅಂದರೆ ಇದನ್ನು ನಾವು ಇನ್ಫೆಕ್ಷನ್ ಇದ್ದರೂ ಕೂಡ ನಿಮ್ಮ ಕೆಮ್ಮು ಶೀತ ಥರ ಒಂದು ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ಟರೆ ಕಂಪ್ಲೀಟಾಗಿ ಗುಣ ಮಾಡೋಕ್ಕೆ ಆಗುವಂಥದ್ದು ಆ ಥರ.
ಹೌದು. ಹ್ಮ್ ಹ್ಮ್
ಹಾಗಾಗಿ ನಾವು ನಾರ್ಮಲಾಗಿ ಒಂದು 15-20 ಕಾಯಿಲೆಗಳಿವೆ. ಅಂದರೆ ಯೂಶ್ವಲ್ ಕಾಮನ್ ಅಂತ ಅಂದ್ಕೊಂಡ್ರೆ ಒಂದು 7-8 ಅಂತ ಹೇಳಬಹುದು.
ಹ್ಮ್
ಅದರಲ್ಲಿ ಗೊನೋರಿಯಾ, ಕ್ಲಮೈಡಿಯಾ, ಸಿಫಿಲಿಸ್ ಮತ್ತು HIV, HPV ಈ ಥರದ ಕೆಲವೊಂದು ಕಾಯಿಲೆಗಳು ಒಂದು 7-8 ಕಾಮನ್ ಆಗಿ ಇರುತ್ತೆ.
ಹ್ಮ್ ಹ್ಮ್ ಇವೆಲ್ಲ ಲೈಂಗಿಕವಾಗಿ ಹರಡುವಂತಹದ್ದು.
ಹಾಂ, ಒಬ್ಬರಿಂದ ಒಬ್ಬರಿಗೆ ಬರುವಾಗ ಇದು ನಾವು ಒಬ್ಬರಿಗೆ ಪಕ್ಕದಲ್ಲಿದೆ, ಈಗ ಒಂದು HIVನೇ ತಗೊಳ್ಳಿ, ಸೀರಿಯಸ್ ಈಗಿರೋ ಈ ಕಾಯಿಲೆಗಳಲ್ಲಿ ಎಲ್ಲದಕ್ಕಿಂತ ಸೀರಿಯಸ್ ಅಂದರೆ ಅದು ತುಂಬ ಸಿಂಪಲ್ ಅಂದರೆ ಟ್ರೈಕೋಮೋನಲ್ ಇನ್ಫೆಕ್ಷನ್.
ಹ್ಮ್ ಹ್ಮ್
ಸೊ ಇದ್ರ ಮಧ್ಯದ್ದು ಕೆಲವು ಒಂಚೂರು ಸೀರಿಯಸ್ಸು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗ್ಬೋದು, ಇನ್ನು ಕೆಲವು ಟ್ರೀಟ್ಮೆಂಟ್ ಮಾಡದಿದ್ದರೆ ಸೀರಿಯಸ್ ಪ್ರಾಬ್ಲಮ್ಗೆ ತಿರುಗಬಹುದು.
ಹ್ಮ್ ಹ್ಮ್
ಆ ಥರ ಒಂದು ಡಿಗ್ರಿನಲ್ಲಿ ಸಿಂಪಲ್ಲಿಂದ ಸೀರಿಯಸ್ ತನಕ ಇದೆ. ಅದು ಹರಡೋದು ಈಗ ಜಸ್ಟ್ ಒಬ್ಬರಿಗೆ ಪಕ್ಕದಲ್ಲಿ ಇದೆ ಅಂದ ಮಾತ್ರಕ್ಕೆ ಬರಲ್ಲ.
ಹ್ಮ್ ಹೌದು
ನಮಗೊಂದು ಭಯ, ಅದು ಒಂದೇ ಇದೆ. ನಮಗೊಂದು STD ಅಂದ ತಕ್ಷಣ ಅದೇನೋ ಒಂದು ಗಾಬರಿ, ಭಯ, ಏನೋ ಒಂದು ಕೆಟ್ಟದನ್ನೋ ಒಂದು ಭಾವನೆ ಜನಗಳಲ್ಲಿ ಇದೆ.
ಹೌದು,
ಆದರೆ ಅದು ಹಾಗೆ ನಾವು ಜೊತೆಲಿ ಇದ್ದ ತಕ್ಷಣ ಅಥವಾ ಅವ್ರನ್ನ ಮುಟ್ಟಿದ ತಕ್ಷಣ, ಅವ್ರ ಜೊತೆಯಲ್ಲಿ ಊಟ ಮಾಡಿದ ತಕ್ಷಣ, ಅವರೊಂದು ಊಟ ಮಾಡ್ತಾರೆ ಅಥವಾ ಇವಾಗ ನಮ್ಗೆ ಹೋಟೆಲ್ ಹೋದಾಗಿರ್ಬೋದು, ಆ ತಟ್ಟೆನ ತೊಳೆದು ಉಪಯೋಗಿಸಿದ್ರೆ ಹಾಗೆ ಬಂದ್ಬಿಡತ್ತಾ, ಆ ಥರ ಬೇಕಾದಷ್ಟು ಡೌಟ್ ಇರುತ್ತೆ.
ಬರೋದಿಲ್ಲ. ಮಾತಾಡಿಸಿದ ತಕ್ಷಣ. ಹ್ಮ್
ಇಲ್ಲ, ಇದು ಬರಬೇಕಾದ್ರೆ ಮೂರೇ ರೀತಿ. ಒಂದು, ಲೈಂಗಿಕವಾಗಿ ಒಬ್ರದೊಬ್ಬರು ಸಂಪರ್ಕ ಇದ್ದಾಗ, ಇಲ್ಲ ಬ್ಲಡ್, ಇವಾಗ ಸಪೋಸ್ ನೀವು ಯೂಸ್ ಮಾಡಿದ ನೀಡ್ಲು, ಅದೇ ನೀಡ್ಲು ನನಗೆ, ಅಂದರೆ ಅವರ ರಕ್ತ ಇವರ ರಕ್ತದ ಜೊತೆ ಸೇರಿದಾಗ, ಅದು ನಾವು ಸುಮ್ಮನೆ ಮುಟ್ಟಿದ್ರೆ ಸೇರುವಂಥದ್ದಲ್ಲ.
ಹ್ಮ್
ಅಥವಾ ತಾಯಿ ಪ್ರೆಗ್ನೆಂಟ್ ಇದ್ದು ತಾಯಿ ಮೂಲಕ, ಯಾಕಂದರೆ ತಾಯಿದ ರಕ್ತ ಮಗುಗೂ ಹೋಗುತ್ತೆ. ಸೊ ಹಾಗಾಗಿ ಒಂದು ಪ್ರೆಗ್ನೆಂಟು ಮಗುಗೆ ಕೊಡಬಹುದು. ಸೊ ಈ ಮೂರು ಮೂಲಕ ನಾರ್ಮಲ್ಲಾಗಿ ಈ ಕಾಯಿಲೆಗಳು ಹರಡುತ್ತೆ.
ಹ್ಮ್ ಹ್ಮ್ ಉತ್ತಮವಾದ ವಿಚಾರ ಹೇಳಿದ್ರಿ ಮೇಡಮ್. ಅಂದರೆ ಲೈಂಗಿಕ ಸೋಂಕುಗಳು ಅಂದರೆ ಯಾವ್ಯಾವ ಕಂಡು ಬರುತ್ತೆ, ಅದು ಹೇಗೆ ಹರಡುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಈ ಲೈಂಗಿಕ ಸೋಂಕು ಬಂದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಅಥವಾ ರೋಗಿಗೆ ಏನೆಲ್ಲ ಲಕ್ಷಣಗಳು ಕಂಡು ಬರುತ್ತೆ ಅಂತ ಹೇಳ್ತೀರಾ?
ಇದು ಬೇರೆ ಥರ ಒಂದು ಕೆಮ್ಮು ಶೀತ ಥರ ನಿಮ್ಗೆ ಜ್ವರ ಬಂದರೆ ಕೆಮ್ಮು ಬಂದರೆ ಇಲ್ಲ, ನಾನು ಆಗಲೇ ಹೇಳಿದೆ ಇದು ಒಂದು ರೋಗ ಅಲ್ಲ ಅಂತ.
ಹ್ಮ್ ಹ್ಮ್.
ಅಟ್ಲೀಸ್ಟ್ ಕಾಮನ್ನಾಗಿ ಒಂದು 7-8. ಸೊ ನಮಗೆಲ್ಲದಕ್ಕೂ ಒಂದೇ ಸಿಂಪ್ಟಮ್ ಇರೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ
ಒಂದೊಂದು ಒಂದೊಂದು ಥರ ಪ್ರೆಸೆಂಟ್ ಆಗಬಹುದು. ಬಟ್ ಆದರೂ ಕೂಡ ಒಂದು ಜನರಲ್ ಆಗಿ ಒಂದಿಷ್ಟಿದೆ. ಅವುಗಳಲ್ಲಿ ಯಾವುದಾದ್ರೂ ಒಂದು ಬಂದಾಗ ಅದು ಅಂತ ಸಿಂಪಲ್ಲಾಗಿ ಇದ್ದರೂ ಕೂಡ, ಅದರಲ್ಲಿ ಸೀರಿಯಸ್ನೆಸ್ ಏನೂ ಇಲ್ಲದಿದ್ದರೂ ಒಂದು ಸಲ ಚೆಕ್ ಮಾಡಿಸ್ಕೊಂಡು ಇದು ಸಿಂಪಲ್ಲಾಗಿ ವಾಸಿಯಾಗುವಂಥದ್ದು ಅಥವಾ ಸೀರಿಯಸ್ ಆಗಿ ಇರೋದಾ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ಗೋಸ್ಕರ ನಾ ಲಕ್ಷಣಗಳು ಏನು ಅಂತ ಹೇಳ್ತೀನಿ. ಅದು ಇದ್ದ ತಕ್ಷಣ ಏನೋ ಆಗೋಯ್ತು ಅನ್ನೋ ಭಯ ಪಡೋಕ್ಕಿಲ್ಲ. ಲೈಕ್ ಸಿಂಪಲ್ಲಾಗಿ ಹೇಳಬೇಕಂದ್ರೆ ವೈಟ್ ಡಿಸ್ಚಾರ್ಜ್ ಅಂದರೆ ಬಿಳಿ ಮುಟ್ಟು. ಕೆಲವ್ರಿಗೆ ನಾನು ನನ್ನ ಪ್ರಾಕ್ಟೀಸಲ್ಲಿ ನೋಡ್ತೀನಿ, ವೈಟ್ ಡಿಸ್ಚಾರ್ಜ್ ಬಿಳಿ ಮುಟ್ಟಿರುತ್ತೆ. ಬಟ್ ಈ ಥರದ್ದು ಯಾವುದೋ ಒಂದು ಪ್ರೋಗ್ರಾಮ್ನ ರೇಡಿಯೋದಲ್ಲಿ ಕೇಳಿರ್ಬೋದು ಅಥವಾ ಮ್ಯಾಗ್ಝೈನಲ್ಲಿ ಓದಿರ್ಬೋದು. ಬಿಳಿ ಮುಟ್ಟು ಬಂದ ತಕ್ಷಣ ಇದೊಂದು ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಅಥವಾ ಏನೋ ಲೈಂಗಿಕ ಕಾಯಿಲೆ ಅಂತ. ಅದು ಅವ್ರ ತಲೆ ಒಳಗಡೆ ಎಷ್ಟು ಡೀಪಾಗಿ ಕುತ್ಕೊಂಡ್ಬಿಡುತ್ತೆ ಅಂದರೆ ನಾವು ಅದು ಅಲ್ಲ ಅಂತ ಹೇಳಿದ್ರು ಅವ್ರಿಗೆ ಸಮಾಧಾನನೇ ಇರಲ್ಲ, ನೆಮ್ಮದಿಯಾಗಿ ಇರೋಕ್ಕಾಗಲ್ಲ, ಭಯ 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 ಪಡ್ತಾರೆ. ಅದಕ್ಕೆ ನಮಗೆ ಹೇಳಲಿಕ್ಕೆ ಇದು ಹೇಳಬೇಕಾ ಬೇಡವಾ ಅಂತ ಅನುಮಾನ ಆಗತ್ತೆ. ಯಾಕಂದರೆ ಇವಾಗೊಂದು ಬಿಳಿ ಮುಟ್ಟು ಅಂದ ತಕ್ಷಣ ಅದು ಅಲ್ಲ, ಅಷ್ಟು ಸೀರಿಯಸ್ ಇಲ್ಲದೆ ಸಿಂಪಲ್ಲಾಗಿ ಯಾವ ಕಾಯಿಲೆನೂ ಇಲ್ಲದೇ ಇರೋರ್ಗೂ ಒಂದು ವೈಟ್ ಡಿಸ್ಚಾರ್ಜ್ ಆಗಬಹುದು. ಆದರೆ ಅದನ್ನು ನೀವು ಅದು ಇಂಪಾರ್ಟೆಂಟಾ ಸೀರಿಯಸ್ಸಾ ಅಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ಡಾಕ್ಟ್ರ್ ಹತ್ರ ಹೋಗಿ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ವೈಟ್ ಡಿಸ್ಚಾರ್ಜ್ ಇದ್ದ ತಕ್ಷಣ ಇದು ಏನೋ ಸೀರಿಯಸ್ ಅಲ್ಲ, ಅದು ಒಂದು ಲಕ್ಷಣ. ವೈಟ್ ಡಿಸ್ಚಾರ್ಜ್ ಆಗೋದಾಗ್ಬೋದು ಅಥವಾ ಬ್ಲೀಡಿಂಗು ಮಧ್ಯ ಮಧ್ಯದಲ್ಲಿ ಅಂದರೆ ರೆಗ್ಯುಲರ್ ಪೀರಿಯಡ್ಸ್ ಬಿಟ್ಟು ಮಧ್ಯದಲ್ಲಿ ಆಗೋದಿರ್ಬೋದು. ಆ ಜಾಗಗಳಲ್ಲಿ ನವೆ, ಕಡತ, ಉರಿ, ಹಿಂಸೆ ಆಗ್ಬೋದು. ಅಥವಾ ರ್ಯಾಷಸ್ ಅಂದರೆ ಗಂದೆ ಅಂತ ಹೇಳಬಹುದು, ಕೆಂಪ ಕೆಂಪಗೆ ರ್ಯಾಷಸ್ ಆಗ್ಬೋದು. ಅಥವಾ ನಾವು ಇಂಗ್ಲೀಷಲ್ಲಿ ಬ್ಲಿಸ್ಟರ್ಸ್ ಅಂತ ಕರಿತೀವಿ, ಅಂದರೆ ಸಣ್ಣ ಸಣ್ಣ ನೀರು ತುಂಬಿದ ಗುಳ್ಳೆಗಳು. ಅದು ಮೋರ್ ಡೆಫಿನೆಟ್ ಆಗಿ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳೋ ಅಂಥದ್ದು, ಡೌಟೇ ಇಲ್ಲದೆ ಇರೋ ಥರ ಬೆಟರ್. ಚೂರು ನೆಗ್ಲೆಕ್ಟೇ ಮಾಡಬೇಡಿ. ಸಣ್ಣ ಸಣ್ಣ ಜಾಗಗಳಲ್ಲಿ ನೀರು ತುಂಬಿಕೊಂಡು ಚಿಕ್ಕ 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 ಗುಳ್ಳೆಗಳೆಲ್ಲ ಆಗೋದು, ಆ ಜಾಗದಲ್ಲಿ ಉರಿ, ನವೆ ಆ ಥರ ಆಗೋದು. ಮತ್ತು ಯಾವ ಕಾರಣ ಏನೂ ಇಲ್ಲದೆ ಯಾವಾಗಲೂ ಆ ಜಾಗಗಳಿಗೆ ತುಂಬ ನೋವು ಬರುವಂಥದ್ದಿರಬಹುದು, ಸೇರಿದಾಗ ನೋವು ಬರುವಂಥದ್ದು, ಈ ಥರ ಸುಮಾರು ಪ್ರಾಬ್ಲಮ್ಮು ಇದಕ್ಕೆ ಸಂಬಂಧಪಟ್ಟಿದ್ದಾದರೂ ಇದು ಇಲ್ಲದೇನೂ ಅದಿರಬಹುದು, ಅದು ಇದ್ದ ತಕ್ಷಣ ಇದೆ ಅಂತ ಅಲ್ಲ. ಅದು ಒಂದು ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕು. ಅನ್ನೆಸೆಸರಿಯಾಗಿ ನಮ್ಮ ತಲೆಯಲ್ಲಿ ಒಂದು ಹುಳ ಬಿಟ್ಟಿರ್ತಾರೆ, ಅದು ಒಂದು ಭಯ ಒಳಗಡೆ ಬಂದರೆ ಅದು ಅಷ್ಟು ಸುಲಭದಲ್ಲಿ ಅವ್ರಿಗೆ ಎಲ್ಲಿ ತನಕ ಅಂದರೆ ಈ ಡಾಕ್ಟ್ರಿಗೆ ಗೊತ್ತಾಗ್ತಾ ಇಲ್ಲ, ನನಗಿದೆ, ನನಗೇನೋ ಇದೆ, ನನಗೇನೋ ಇದೆ, ಇವ್ರು ನನಗೆ ಹೇಳ್ತಾ ಇಲ್ಲ ಅಥವಾ ಇವ್ರಿಗೆ ಗೊತ್ತಾಗ್ತಿಲ್ಲ, ಈ ಥರ ಭಯದಲ್ಲೇ ಇರ್ತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅದು ಒಂದು ತಿಳ್ಕೊಳ್ಬೇಕು. ನಾನು ಇಷ್ಟು ಸಿಂಪ್ಟಮ್ ನಾನು ಏನೇ ಹೇಳಿದರೂ ಇದು ಇದ್ದ ತಕ್ಷಣ ಅದು ಅಲ್ಲ, ಅದು ಹೌದಾ ಅಲ್ವಾ ಅಂತ ಡಾಕ್ಟ್ರಿಗೆ ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ನಾವೊಂದು ಸಿಂಪಲ್ ಕೆಲವು ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗುತ್ತೆ.
ಹ್ಮ್.
ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಥರ ಲಕ್ಷಣಗಳಿದ್ದಾಗ ಡಾಕ್ಟ್ರಿಗೆ ತೋರಿಸಿ ಹೌದಾ ಇಲ್ವಾ ಅಂತ ಪರೀಕ್ಷೆ ಮಾಡ್ಕೊಳ್ಳಿ, ಅದೇ ಇಂಪಾರ್ಟೆಂಟ್.
ಹ್ಮ್. ಯಾವುದೇ ಅಂದರೆ ರೋಗ ಇರೋದಕ್ಕೆ ಮೊದಲು ನಾವು ಅದರ ಬಗ್ಗೆ ತಿಳ್ಕೊಂಡು ವೈದ್ಯರ ಬಳಿ ತಪಾಸಣೆ ಮಾಡಿಸಿದ ನಂತರ, ಚಿಕಿತ್ಸೆ ಪಡ್ಕೊಂಡ ನಂತರ ಗುಣವಾಗುತ್ತಾ ಇಲ್ವೋ ಅನ್ನೋದನ್ನು ತಿಳ್ಕೊಬೋದು. ಈಗ ಮೇಡಮ್, ಈಗ ಬಿಳಿ ಬಟ್ಟೆ ಬಗ್ಗೆ ಹೇಳ್ತಾ ಇದ್ರಿ. ಇವಾಗ ಬಿಳಿ ಬಟ್ಟೆ ಬಂತು ಅಂತಂದ್ರೇ ಈ ರೋಗ ಇದೆ ಅಂತ ಕೆಲವರು ತಿಳ್ಕೊತಾರೆ ಅಂತ. ಈ ಬಿಳಿ ಬಟ್ಟೆ ಸಾಮಾನ್ಯವಾಗಿ ಯಾಕೆ ಆಗುತ್ತೆ ಮೇಡಮ್?
ವೈಟ್ ಡಿಸ್ಚಾರ್ಜ್ ಅಥವಾ ಬಿಳಿ ಮುಟ್ಟು, ಬಿಳಿ ಸೆರಗು, ಈ ಥರ ಬೇರೆ ಬೇರೆ ಪದಗಳಲ್ಲಿ ಹೇಳ್ತಾರೆ, ಆದರೆ ಎಲ್ಲ ಒಂದೇ.
ಹ್ಮ್.
ಅದು ಎಷ್ಟು ಸಿಂಪಲ್ ಅಂದರೆ ಏನೂ ತೊಂದರೆ ಇಲ್ಲದೆ, ಯಾವ ಕಾಯಿಲೆನೂ ಇಲ್ಲದೆ ಸುಮ್ಮನೆ ಕೆಲವ್ರಿಗಾಗತ್ತೆ.
ಹ್ಮ್.
ಈಗ ಸಪೋಸ್ ಅಂದರೆ ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಹೇಳೋದು, ನಮ್ಮ ಬಾಯಲ್ಲಿ ಕೆಲವ್ರಿಗೆ ಎಂಜಲ್ ಬರುತ್ತಲ್ವ, ಅದು ನಾರ್ಮಲ್ ಅಲ್ತಾನೆ.
ಹ್ಮ್.
ಅದು ಕೆಲವ್ರಿಗೆ ಚೂರಿರ್ಬೋದು, ಕೆಲವ್ರಿಗೆ ಚೂರು ಜಾಸ್ತಿ ಬರಬಹುದು ಕ್ವಾಂಟಿಟಿನಲ್ಲಿ.
ಹ್ಮ್, ಹ್ಮ್.
ಯಾಕಂದರೆ ಆ ಮ್ಯೂಕೋಸಲ್ ಲೇಯರ್, ಈ ಒಳಗಡೆ ಲೇಯರ್ ಅದನ್ನು ತಯಾರಿಸುತ್ತೆ. ಹಾಗೆ ಆ ವೆಜೈನ ಅಂತ ಕರಿತೀವಿ, ಆ ಜಾಗದಲ್ಲೂ ಮ್ಯೂಕೋಸಗಳು ಕೆಲವು ನೀರಿನಂಥ ದ್ರವನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಒಬ್ಬೊಬ್ಬರಿಗೆ ಅದು ಚೂರು ಜಾಸ್ತಿ ಇರಬಹುದು.
ಹ್ಮ್.
ಹಾಗೆ ಯಾವ ಪ್ರಾಬ್ಲಮ್ ಇಲ್ಲದೆ ಇರೋರ್ಗೂ ಚೂರು ಚೂರು ಬರ್ಬೋದು.
ಹ್ಮ್.
ನಾರ್ಮಲ್ ಆಗಿ ಆ ಥರದವ್ರಿಗೆ ಹೇಗಿರುತ್ತೆ ಅಂದರೆ ಕ್ವಾಂಟಿಟಿ ಕಡಿಮೆ ಇರುತ್ತೆ, ತುಂಬ ಇರಲ್ಲ, ಮತ್ತು ನೀರು ಥರ ಇರುತ್ತೆ, ಜಸ್ಟ್ ಚೂರು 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 ಅವಾಗವಾಗ ಆಗುತ್ತೆ.
ಹ್ಮ್.
ಸೊ ಅದನ್ನು ನಾವು ಟ್ರೀಟ್ಮೆಂಟಲ್ಲಿ 100% ವಾಸಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಏನೂ ಕಾಯಿಲೆ ಇರಲೇ ಇರಲ್ಲ.
ಸಾಮಾನ್ಯ ಅದು.
ಹಾಂ, ಅಷ್ಟು ಏನೂ ತೊಂದರೆ ಇಲ್ಲದೆ ಇರೋದಕ್ಕೂ ಬರಬಹುದು.
ಹ್ಮ್.
ಅಥವಾ ಕೆಲವು ಸಲ ಸಿಂಪಲ್ಲಾಗಿ ಆ ಜಾಗಗಳಲ್ಲಿ ನಾವು ಎರೋಷನ್ ಅಂತ ಕರಿತೀವಿ. ಅಂದರೆ ನಿಮಗೆ ಅರ್ಥ ಆಗೋ ಹಾಗೆ ಹೇಳಬೇಕಂದ್ರೆ ಈಗ ಒಂದು ತರಚು ಗಾಯ ಥರ ಅಂತ ಇಟ್ಕೊಳ್ಳಿ, ಆ ಥರ ಗರ್ಭಕೋಶದ ಬಾಯಲ್ಲಿ ಒಂಚೂರು ಎರೋಷನ್ ಥರ ಆಗುತ್ತೆ.
ಹ್ಮ್.
ಆವಾಗ ಕೂಡ ಈ ಥರ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ. ಅಥವಾ ಸಿಂಪಲ್ ಇನ್ಫೆಕ್ಷನ್, ನೆಗಡಿ, ಶೀತ, ಮೂಗು ಥರ ಅಲ್ಲಿ ಕೂಡ ಕೆಲವು ಫಂಗಲ್ ಇನ್ಫೆಕ್ಷನ್ಸ್ ಇರ್ಬೋದು, ವಾಸಿ ಮಾಡೋಕ್ಕೆ ಆಗುವಂಥ ಕೆಲವು ಇರ್ಬೋದು. ಅಥವಾ ಸೀರಿಯಸ್ ಪ್ರಾಬ್ಲಮ್ ಇದ್ದಾಗಲೂ ಅಲ್ಲಿ ಒಂದು ಯಾವುದಾದ್ರೂ ಒಂದು ಕಾಯಿಲೆ ಥರ ಇದ್ದಾಗಲೂ ವೈಟ್ ಡಿಸ್ಚಾರ್ಜ್ ಆಗುತ್ತೆ.
ಹ್ಮ್.
ಅಂದರೆ ಆಗೋದಕ್ಕೆ ಕಾರಣ ಬೇಕಾದಷ್ಟಿದೆ. ವೈಟ್ ಡಿಸ್ಚಾರ್ಜ್ ಆದ ತಕ್ಷಣ ಏನೋ ದೊಡ್ಡ ಕಾಯಿಲೆ ಅಲ್ಲ. ಅದೇ ಥರ ಸೀರಿಯಸ್ ಆಗಿ HIV ಇದ್ದಾಗ ಇರಬಹುದು, ಆ ಥರ ಅಂಥ ಸೀರಿಯಸ್ ಪ್ರಾಬ್ಲಮ್ ಇದ್ದರೂ, ಗರ್ಭಕೋಶದ ಬಾಯಲ್ಲಿ ಕೆಲವು ಗೆಡ್ಡೆಗಳು ಇದ್ದರೂ ಅಥವಾ ಕ್ಯಾನ್ಸರ್ ಇದ್ದರೂ, ಹಾಗೆ ಚಿಕ್ಕದಿಂದ ದೊಡ್ಡ ಕಾಯಿಲೆ ತನಕ ಬೇಕಾದಷ್ಟು ಕಾರಣಗಳಿಗೆ ವೈಟ್ ಡಿಸ್ಚಾರ್ಜ್ ಆಗುತ್ತೆ.
ಹ್ಞೂ ಹ್ಞೂ
ಆದ ತಕ್ಷಣ ಗಾಬರಿ ಅಗತ್ಯ ಇಲ್ಲ, ಆದರೆ ತಪಾಸಣೆ ಅಗತ್ಯ.
ಹ್ಞೂ
ಹೋಗಿ ಚೆಕ್ ಮಾಡಿಸಿ ಇದಕ್ಕೆ ಅಗತ್ಯ ಇದೆಯಾ ಟ್ರೀಟ್ಮೆಂಟ್ ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್.
ಹ್ಞೂ ಅದೇ, ಯಾರೂ ಸಹ ಅಂದರೆ ಅವರ ಭಯ ಪಡೋದು ಬೇಡ, ಬಿಳಿ ಮುಟ್ಟಾಯಿತು ಅಂತ ವೈದ್ಯರ ಬಳಿ ಹೋಗಿ ಏನಾಗಿದೆ ಅನ್ನೋದನ್ನು ಮೊದಲು ತಪಾಸಣೆ ಮಾಡಿಸ್ಬೇಕು, ಮಾಡಬಾರ್ದು.
ಹ್ಞೂ ಹ್ಞೂ ನೆಗ್ಲೆಕ್ಟು ಗಾಬರಿನೂ ಪಡಬಾರ್ದು.
ಹ್ಞೂ
ಅಯ್ಯೋ ಬಿಡು ಅಂತ.
ಇದು ಸಾಮಾನ್ಯ ಅನ್ನೋಂಥ ಕೆಲವರು ಜನ ಇರ್ತಾರೆ.
ಹಾಂ
ಇವಾಗ ಕೆಲವು ಕಡೆ ಹಳ್ಳಿ ಕಡೆ ಅಷ್ಟು ನಾಲೆಡ್ಜ್ ಇರೋದಿಲ್ಲ.
ಹ್ಞೂ
ಅಯ್ಯೋ ಇದು ಆಗೋಯ್ತು ಸಾಮಾನ್ಯ, ಇದೇನು ಪ್ರತಿ ತಿಂಗಳು ಆಗ್ತಾನೇ ಇರುತ್ತೆ ಅಂತ ಕೆಲವರು ಉದಾಸೀನ ಮಾಡ್ತಾರೆ.
ಕರೆಕ್ಟ್. ಎಲ್ಲೋ ಅಥವಾ ಒಂದು ಸಲ ತೋರಿಸಿರ್ತಾರೆ, ಕೆಲವು ಸಲ ಗಂಡಸು ಡಾಕ್ಟ್ರಿಗೆ ತೋರಿಸಿರ್ತಾರೆ, ಅವರು ಚೆಕ್ ಮಾಡಿರಲ್ಲ, ಒಳಗಡೆ ನೋಡಿ ಪರೀಕ್ಷೆ ಮಾಡಿರಲ್ಲ, ಸುಮ್ಮನೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ.
ಹಾಂ. ಹ್ಞೂ
ಏನೋ ತೋರಿಸಾಯ್ತು, ಟ್ರೀಟ್ಮೆಂಟ್ ತೊಗೊಂಡಾಯ್ತು ಬಿಡು.
ಹ್ಞೂ ಮಾಡಬಾರ್ದು.
ನೆಗ್ಲೆಕ್ಟು ಮಾಡಬೇಡಿ, ಗಾಬರಿನೂ ಆಗಬೇಡಿ. ಇದು ಪರ್ಟಿಕ್ಯುಲರ್ಲಿ ಅದು ಡಾಕ್ಟರ್ ಲೇಡಿ ಜೆಂಟ್ಸ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕರೆಕ್ಟಾಗಿ ಚೆಕ್ ಮಾಡಬೇಕು.
ಓಕೆ. ಹ್ಞೂ
ಕೆಲವು ಸಲ ಮೇಲ್ ಡಾಕ್ಟ್ರು ಚೆಕ್ ಮಾಡದೇ ಇರಬಹುದು. ಲೇಡೀಸ್ ಆದರೆ ನಾವೇನು ಮಾಡ್ತೀವಿ, ಸ್ಟ್ರೈಟ್ ಅವೇ ಆ ಥರ ಬಂದ ತಕ್ಷಣ ಗರ್ಭಕೋಶನೆಲ್ಲ ಒಂದ್ಸಲ ಒಳಗಡೆ ಚೆಕ್ ಮಾಡ್ತೀವಿ.
ಹ್ಞೂ
ಗಂಡಸರು ಡಾಕ್ಟ್ರು ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅವರು ಜನರಲ್ ಪ್ರಾಕ್ಟಿಷನರ್ ಹತ್ರ ಹೋದರೆ, ಈ Gynocologist ಹತ್ರ ಹೋದರೆ ಮಾಡಿಬಿಡ್ತಾರೆ.
ಹ್ಞೂ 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 ಹೌದು ಹೌದು ಹೌದು.
ಒಂದು ಜನರಲ್ ಪ್ರಾಕ್ಟಿಷನರ್ ಹತ್ರ ಹೋದರೆ ಅವರು ಮಾಡದೇ ಇರೋ
ಅವರು ಸಮಸ್ಯೆ ಮಾತ್ರ ಹೇಳಿದ್ದಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾರೆ ಅಷ್ಟೆ.
ಸೊ ಚೆಕ್ ಮಾಡದೇ ಇರಬಹುದು.
ಹ್ಞೂ ಹ್ಞೂ
ಆ ಥರ ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನು ಚೆಕ್ ಮಾಡಿಸ್ಕೊಳ್ಳಿ, ಅದೇ ಇಂಪಾರ್ಟೆಂಟ್.
ಹ್ಞೂ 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 ಹಾಂ, ಉತ್ತಮವಾದ ವಿಚಾರನ ಹೇಳಿದ್ರಿ ಮೇಡಮ್. ಹಾಗೆಯೇ ಇವಾಗ ಹೇಳಿದ್ರಿ, ಈಗ ಆ ಜಾಗದಲ್ಲಿ ಅಂದರೆ ಯೋನಿ ಭಾಗದಲ್ಲಿ ಸಣ್ಣ ಸಣ್ಣ ಗುಳ್ಳೆ ಥರ ಬಂದ್ರೂ ಅದು ತುಂಬಾ ಎಫೆಕ್ಟ್ ಆಗುತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ಯಾವ ರೀತಿ ಪರೀಕ್ಷೆ ಮಾಡಿಸ್ಬೇಕು ಅಂತ ಹೇಳ್ತೀರಾ?
ಖಂಡಿತ. ಕೆಲವು ಸಲ ನಮಗೆ ಒಂದು ಪರೀಕ್ಷೆ ಕಣ್ಣಲ್ಲಿ ನೋಡಿ ಪರೀಕ್ಷೆ ಮಾಡುವಾಗಲೇ ಹೆಚ್ಚು ಕಮ್ಮಿ ಏನಿರಬಹುದು ಅಂತ ಒಂದು ಐಡಿಯಾ ಬರುತ್ತೆ. ಆದರೆ ನಾವು 100% ಅಂತ ಹೇಳೋದು ಕಷ್ಟ ಆಗುತ್ತೆ ನಮಗೆ. ಅದು ಆ ಥರ ಒಂದು ಡೌಟ್ ಬಂದ ತಕ್ಷಣ ಒಂದು ಬ್ಲಡ್ ಟೆಸ್ಟು ಅಥವಾ ಸ್ವ್ಯಾಬ್ ಅಂತ ಕರಿತೀವಿ. ಅಂದರೆ ಗರ್ಭಕೋಶದ ಬಾಯಿ ಹತ್ತಿರ ಇರುವ ಆ ವೈಟ್ ಡಿಸ್ಚಾರ್ಜನ್ನು ನಾವು ಒಂದು ಚೂರು ಕಾಟನ್ನಲ್ಲಿ, ಇವಾಗ ಕರೋನಲ್ಲಿ ಮೂಗಿಂದ ಹತ್ತಿನಲ್ಲಿ ಅದ್ದಿ ಹೇಗೆ ತಗೋತಾರೆ, ನೇಸಲ್ ಸ್ವ್ಯಾಬ್ ಅಂತ ಎಲ್ಲ ಕಡೆ ಟೆಸ್ಟ್ ಮಾಡ್ತಿದ್ರಲ್ವ, ಅದೇ ರೀತಿ ನಾವು ಗರ್ಭಕೋಶದ ಬಾಯಲ್ಲಿ ಕಾಟನ್ನಲ್ಲಿ ಆ ದ್ರವನ ತಗೊಂಡು ಟೆಸ್ಟಿಗೆ ಕಳಿಸೋದ್ರಿಂದ ಕೆಲವು ಸಲ ಬ್ಲಡ್, ಇವಾಗ ನಾನು ಹೇಳಿದೆ ಬೇಕಾದಷ್ಟು ಕಾಯಿಲೆ HIV blood ಟೆಸ್ಟಿಂದ ಗೊತ್ತಾಗುತ್ತೆ.
ಹ್ಞೂ
ಸೊ ಹಾಗೆ ಬ್ಲಡ್ ಟೆಸ್ಟ್ ಇರಬಹುದು, ಈ ಥರ ಸ್ವ್ಯಾಬ್ ಟೆಸ್ಟ್ ಇರ್ಬೋದು, ಮತ್ತು ಒಂದು ಡಾಕ್ಟರ್ ಸರಿಯಾಗಿ ಪರೀಕ್ಷೆ ಮಾಡೋದಿರ್ಬೋದು. ಈ ಎಲ್ಲ ನಾನು ಸೇರಿಸಿ ನಾವು ಯಾವುದು ಕಾಯಿಲೆ ಅಂತ ಒಂದು ಕರೆಕ್ಟಾಗಿ ಡಯಾಗ್ನೋಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಯಾವುದು ಪ್ರಾಬ್ಲಮ್ ಅಂತ ನೋಡಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಬೇರೆ ಬೇರೆ ರೀತಿ ಇರುತ್ತೆ.
ಹಾಗೆಯೇ ಮೇಡಮ್, ಈಗ ಸಾಮಾನ್ಯವಾಗಿ ಈ ಲೈಂಗಿಕ ಸೋಂಕುಗಳು ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ, ಹಾಗೆಯೇ ಯಾವ ವಯಸ್ಸಿನಲ್ಲಿ ಕಂಡುಬರುತ್ತೆ ಅಂತ ಹೇಳ್ತೀರಾ?
ಸ್ವಲ್ಪ ವಯಸ್ಸಂತ ನೋಡುವಾಗ ನಮಗೆ ಎಷ್ಟೋ ಸಲ ಏಜ್ ಆಗೋದಕ್ಕಿಂತ ಯಂಗ್ ಏಜಲ್ಲಿ ನಾವು ಚುರುದನ್ನು ನೋಡ್ತೀವಿ. ಅದಕ್ಕೋಸ್ಕರ ಇದರದ್ದು ಇಂಪಾರ್ಟೆನ್ಸು, ಮಹತ್ವ, ಅದರ ಸೀರಿಯಸ್ನೆಸ್ ಕೂಡ ಜಾಸ್ತಿ ಆಗಿಬಿಡುತ್ತೆ. ಯಂಗ್ ಏಜ್ಗಳಲ್ಲಿ ನಮಗೆ ಕಾಯಿಲೆ ಬರುವಾಗ ನೆಗ್ಲೆಕ್ಟ್ ಮಾಡಿ ಅದರ ಕಾನ್ಸಿಕ್ವೆನ್ಸ್ ಅಂದರೆ ಮುಂದೆ ಅದರಿಂದ ಆಗೋ ತೊಂದರೆಗಳು ಕೂಡ ಜಾಸ್ತಿ ಆಗುತ್ತೆ. ಅವರು ಲೈಂಗಿಕ ಆ್ಯಕ್ಟಿವಿಟಿ ಅಂದರೆ ಒಂದು ಗಂಡು ಹೆಣ್ಣು ಸೇರುವ ಕ್ರಿಯೆನ ಯಾವ ಏಜಲ್ಲಿ ಶುರು ಮಾಡ್ತಾರೆ ಅನ್ನೋದ್ರ ಮೇಲೆ ಯಾವ ಏಜಲ್ಲಿ ಬರುತ್ತೆ ಅಂತ ಹೇಳುತ್ತೆ. ಈ ಕೆಲವರು ಚಿಕ್ಕ ವಯಸ್ಸಲ್ಲೇ ಆಗಬಹುದು, ಅಥವಾ ಇವಾಗ ನೀವೊಂದು 30 ವರ್ಷ ಆದರೂ ಮದುವೆ ಆಗಿಲ್ವಾ ಅಥವಾ ಯಾವುದೇ ಸಂಪರ್ಕ ಇಲ್ವಾ, ಅವ್ರಿಗೆ ಬರೋದು ಲೇಟ್ ಆಗ್ಬೋದು. 15ನೇ ವರ್ಷದಲ್ಲೇ ಶುರು ಮಾಡಿದ್ರೆ 15ನೇ ವರ್ಷದಲ್ಲೇ ಆಗ್ಬೋದು. ಸೊ ಯಾವ ಏಜಲ್ಲಿ ನಾವು ಅದಕ್ಕೆ ಎಕ್ಸ್ಪೋಸ್ ಆಗ್ತೀವಿ ಲೈಂಗಿಕತೆಗೆ ಅನ್ನೋದ್ರ ಮೇಲೆ ಯಾವ ಏಜಲ್ಲಿ ಬರುತ್ತೆ ಅಂತ ಹೋಗುತ್ತೆ. ಮತ್ತು ಯಾರಿಗೆ ಬರುತ್ತೆ ನಾನು ಹೇಳಬಲ್ಲೆ. ಈಗ ಒಬ್ಬ ಗಂಡಸಿಗೆ ಒಂದು ಇನ್ಫೆಕ್ಷನ್ ಇತ್ತಂತ ಇಟ್ಕೊಳ್ಳಿ, ಅವ್ರ ಜೊತೆ ಒಂದೇ ಒಂದು ಸಲ ಲೈಂಗಿಕತೆಯಿಂದಾನೇ ಇನ್ಫೆಕ್ಷನ್ ಬಂದ್ಬಿಡತ್ತೆ ಅಲ್ವಾ? ಅಂದರೆ ಅಷ್ಟು ಸಿಂಪಲಾಗಿ ಒಂದು ಆ್ಯಕ್ಟ್, ಒಂದೇ ಸಲ ಒಂದು ಇನ್ಫೆಕ್ಷನ್ ಇರೋದೇ ಆದರೆ ಒಂದು ವ್ಯಕ್ತಿಗೆ ಅವರಿಂದ ಇನ್ನೊಬ್ಬರಿಗೆ ಬರೋಕ್ಕೆ ಒಂದು ಲೈಂಗಿಕ ಸಂಬಂಧ ಸಾಕು. ಹಾಗಾಗಿ ನಮಗೆ ಯಾವಾಗ ಬರುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಆದರೂ ಯಾರಿಗೆ ಜಾಸ್ತಿ ಬರುತ್ತೆ, ಒಂದು ಇಂಪಾರ್ಟೆಂಟಾಗಿ ಸಿಂಪಲ್ಲಾಗಿ ಯಾವಾಗ ನಮ್ಮ ಸೆಕ್ಷುವಲ್ ಪಾರ್ಟ್ನರ್ಸ್ ಜಾಸ್ತಿ ಇರ್ತಾರೆ ಅಂದರೆ ನಮ್ಮ ದೈಹಿಕ ಸಂಬಂಧ ಒಬ್ಬರ ಜೊತೆ ಇಲ್ಲದೆ ಇಬ್ಬರು ಮೂರು ಜನ ಆಗ್ತಾರೆ, ಆಗ ಈ ಥರ ಕಾಯಿಲೆಗಳು ಬರೋದು 100% ಚಾನ್ಸಸ್ ಜಾಸ್ತಿ. ನಾವು ಯಾವಾಗ ಒಂದು ಅದು ನಮ್ಮ ಮೊರಾಲಿಟಿ ಅಂತ ಹೇಳ್ಬೋದು ನಮ್ಮ ಸಂಸ್ಕೃತಿಯಲ್ಲಿ ಒಬ್ಬರ ಜೊತೆ, ಆದರೆ ಅದು ಬರೀ ಅದಲ್ಲ, ನಮ್ಮ ಆರೋಗ್ಯಕ್ಕೆ ಕೂಡ ಅದು ಇಂಪಾರ್ಟೆಂಟು. ಸೈನ್ಸ್ ಆದರೂ ಅಂತ ಅಂದ್ಕೊಳ್ಳಿ, ಟ್ರೆಡಿಷನ್, ಕಲ್ಚರ್, ಮೊರಲ್ ಯಾವುದೇ ಅದಕ್ಕೆ ಹೆಡ್ಡಿಂಗ್ ಕೊಟ್ಟರು ಈ ಕಾಯಿಲೆ ಯಾರು ಒಬ್ಬರ ಹತ್ರ, ಇವಾಗ ಒಂದೇ ವ್ಯಕ್ತಿ ಇದ್ದು ಅವರಿಗೆ ಇನ್ಫೆಕ್ಷನ್ ಇದ್ದರೆ ಒಬ್ಬರಿದ್ದರೂ ಬರುತ್ತೆ. ಆದರೆ ನಾವು ನಮ್ಮ ಪ್ರಾಕ್ಟೀಸಲ್ಲಿ ನೋಡುವಾಗ ಈ ಥರ ಕಾಯಿಲೆಗಳು ಯಾರಿಗೆ ತುಂಬ ಜನದ ಜೊತೆ ಸಂಬಂಧ ಇರುತ್ತೆ ಅವರಿಗೆ ಬರೋದು ಜಾಸ್ತಿ, ಅವರು ಬೇರೆಯವ್ರಿಗೆ ಕೊಡೋದು ಜಾಸ್ತಿ.
ತುಂಬ ಜನಕ್ಕೂ ಕೊಡ್ತಾರೆ ಮತ್ತು ಬೇಗ ಬರುತ್ತೆ. ಯಾವಾಗ ಒಂದೇ ವ್ಯಕ್ತಿ ಜೊತೆ ಇರುತ್ತೆ ಆವಾಗ ಬರುವ ಚಾನ್ಸಸ್ಸು ತುಂಬ ಕಡಿಮೆ. ಅದು ಇಬ್ಬರಲ್ಲೂ, ನಾನು ಬರೀ ಲೇಡೀಸ್ ಅಂತ ಹೇಳ್ತಾ ಇಲ್ಲ, ಅದು ಗಂಡಸಾಗ್ಬೋದು ಹೆಂಗಸಾಗ್ಬೋದು.
ಕಡಿಮೆ. ಹ್ಮ್
ನಾವು ಯಾವಾಗ ಒಂದೇ ಇಬ್ಬರೇ ಸಂಬಂಧ ಅಷ್ಟಕ್ಕೆ ನಾವು ಲಿಮಿಟ್ ಇರ್ತೀವಿ, ಆಗ ನಾವು ಅವರಲ್ಲಿ ಎಲ್ಲೋ ಸಾವಿರಾರು ಜನದಲ್ಲಿ ಒಬ್ಬರನ್ನ ನೋಡ್ತೀವಿ. ತುಂಬ ಜನ ಇಟ್ಕೊಂಡಾಗ ತುಂಬ ಕಾಮನ್ ಆಗಿ ನೋಡ್ತೀವಿ.
ಹ್ಮ್ ಹ್ಮ್
ಸೊ ಅದು ಒಂದು ಇಂಪಾರ್ಟೆಂಟ್ ಕಾರಣ ಆಗುತ್ತೆ. ಆಮೇಲೆ ಇದೇ ನೀಡಲ್ ಉಪಯೋಗಿಸೋದು.
ಹ್ಮ್
ಈಗಂತೂ ಎಲ್ಲ ಕಡೆ ಡಿಸ್ಪೋಸಬಲ್ ಬಂದುಬಿಟ್ಟಿದೆ.
ಹೌದು.
ಏನಾದರೂ ಬೈ ಚಾನ್ಸ್ ಅದನ್ನೇ ನೀಡೆಲ್ಲ ಮತ್ತೆ ಮತ್ತೆ ಉಪಯೋಗಿಸೋದಾಗಲಿ ಆ ಥರ, ಅಥವಾ ಶೇವಿಂಗ್ ಇರಬಹುದು, ಶೇವ್ ಮಾಡ್ಕೊಳ್ಳೋ ಜಾಗದಲ್ಲಿ ಬ್ಲೇಡ್ ಇರಬಹುದು. ಸೊ ಒಂದನ್ನೇ ಯಾಕಂದ್ರೆ ನೀವು ಚೂರು ಕಟ್ಟಾಗಿ ಬ್ಲಡ್ ಮಿಕ್ಸ್ ಆಗ್ಬೋದು.
ಹೌದು.
ಆ ಥರ ರಿಪೀಟೆಡ್ ಅದನ್ನೇ ಯೂಸ್ ಮಾಡುವಾಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಲಾಸ್ಟು ತಾಯಿಯಿಂದ ಮಗುಗೆ.
ಹ್ಮ್
ಹಾಗಾಗಿ ಇದನ್ನು ಯಾವುದೇ ಸಿಂಪ್ಟಮ್ ಇಲ್ಲದೆ ಹೋದರೂ, ಏನೂ ಪ್ರಾಬ್ಲಮ್ ಇಲ್ಲದಿದ್ದರೂ ನಾವು ಪ್ರೆಗ್ನೆನ್ಸಿಲಿ ಒಂದು ಸಲ ಚೆಕ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಯಾಕಂದರೆ ನಾವು ಮಗುನ ಪ್ರೊಟೆಕ್ಟ್ ಮಾಡ್ಬೋದು ಇನ್ಫೆಕ್ಷನ್ ಆಗದೆ ಇರೋ.
ಹ್ಮ್. ಅಂದರೆ ಇವಾಗ ತಾಯಿಗೆ ಗರ್ಭಿಣಿಯಾದಂತಹ ಸಮಯದಲ್ಲಿ ಸೋಂಕಿತ್ತು ಅಂತಂದರೆ ಮಗುಗೆ ಬರೋ ಸಾಧ್ಯತೆ ಇರುತ್ತೆ.
ಖಂಡಿತ.
ಹ್ಮ್ ಹ್ಮ್
ನಾವು ಅದಕ್ಕೆ ಸರಿಯಾದ ಚೆಕ್ ಮಾಡಿ ಅದು ಮಗುಗೆ ಹರಡದೇ ಇರೋ ಥರ ಕೇರ್ ತಗೊಂಡ್ರೆ ಮಗುನ ನಾವು ಖಂಡಿತ ಪ್ರೊಟೆಕ್ಟ್ ಮಾಡ್ಬೋದು.
ಹ್ಮ್
ಅದು ಮಿಸ್ ಆದರೆ, ಅಂದರೆ ಚೆಕ್ಕೆ ಮಾಡಿಲ್ಲ, ಅದಕ್ಕೆ ಟ್ರೀಟ್ಮೆಂಟೇ ತಗೊಂಡಿಲ್ಲ ಅಂದಾಗ ತಾಯಿಗೆ ಇದ್ದು ಅವ್ರಿಗೇನು ಸಿಂಪ್ಟಮ್ ಇರಲ್ಲ, ಇದೆ ಅಂತಲೇ ಗೊತ್ತಿರಲ್ಲ, ಆ ಥರ ಆದಾಗ ತಾಯಿಯಿಂದ ಮಗುಗೆ ಬರೋ ಚಾನ್ಸಸ್ ಡೆಫಿನೆಟ್ ಆಗಿ ಇರುತ್ತೆ.
ಹ್ಮ್
ಅನಾವಶ್ಯವಾಗಿ ಒಂದು ಹುಟ್ಟುವಾಗಲೇ ಮಗು ಒಂದು ಕಾಯಿಲೆಯಿಂದನೇ ಹುಟ್ಟೋ ಚಾನ್ಸಸ್ಸು, ಮತ್ತು ಅದರಿಂದ ಮಗುವಿನ ಬೆಳವಣಿಗೆಗಾಗ್ಬೋದು ಅಥವಾ ಅದರ ಕಾಯಿಲೆಗಳಿಗೆ ಸಾಕಷ್ಟು ಇಫೆಕ್ಟ್, ಅಂದರೆ ತೊಂದರೆ ಆಗುವ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಗೆಯೇ ಮೇಡಮ್, ಈಗ ಹೇಳ್ತಾ ಇದ್ರಿ, ಈಗ ಲೈಂಗಿಕ ರೋಗದ ಲಕ್ಷಣಗಳಿರ್ಬೋದು, ಲೈಂಗಿಕವಾಗಿ ಹರಡುವ ರೋಗಗಳು ಯಾವುವು ಅಂತ ಹೇಳಿದ್ರಿ. ಇದು ಬರಲು, ಈ ಕಾಯಿಲೆ ಬರಲು ಪ್ರಮುಖವಾದ ಕಾರಣ ಏನು ಅಂತ ಹೇಳ್ತೀರಾ?
ಅದು ನಾವು ಹೇಳ್ದಂಗೆ ಹೇಗೆ ಹರಡುತ್ತೆ ಲೈಂಗಿಕ ಸಂಬಂಧದಿಂದ ಬರೋ ಕಾರಣನೂ ಅದೇನೆ.
ಹ್ಮ್ ಹ್ಮ್ ಅದೇ.
ಈಗ ಒಬ್ರಿಗೆ ಇನ್ಫೆಕ್ಷನ್ ಇದ್ದಾಗ ಅವರಿಂದ ಇನ್ನೊಬ್ಬರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಇದನ್ನು ಬರದೇ ಇರೋ ಥರ ತಡೆಯೋದು ಹೇಗೆ ಅಂದಾಗ ಅಂದ್ಕೊಂಡ್ರೆ ಅದು ಅಷ್ಟೇ ಸಿಂಪಲ್ ಆಗಿರುತ್ತೆ.
ಹ್ಮ್
ಒಂದು ಈಗ ಇದೆ ಗೊತ್ತಾಯಿತು ಒಬ್ರಿಗೆ ಇದೆ ಅಂದರೆ ಅವ್ರ ಜೊತೆ ಲೈಂಗಿಕ ಸಂಬಂಧ ಇಟ್ಟುಕೊಳ್ಳದಿದ್ದರೆ ಖಂಡಿತ ಬರಲ್ಲ. ನೀವು ಬೇರೆಯವ್ರ ಜೊತೆ ಬದುಕ್ಬೋದು. ಲೈಕ್ ಫಾರ್ ಎಕ್ಸಾಂಪಲ್ ಹೆಂಡತಿಗಾಗ್ಬೋದು, ಗಂಡಂಗಾಗ್ಬೋದು, ಯಾರೋ ಒಬ್ರಿಗೆ ಇದೆ ಅಂತ ಅಂದ್ಕೊಳ್ಳಿ, ಅವ್ರ ಒಟ್ಟಿಗೆ ಇರಬಾರ್ದು ಒಂದು ಮನೆಯಲ್ಲಿ ಏನಿಲ್ಲ, ಖಂಡಿತವಾಗಿ ಇಲ್ಲ.
ಹ್ಮ್
ಅದರಿಂದ ಒಬ್ಬರಿಂದ ಒಬ್ರಿಗೆ ಬರೋದೂ ಇಲ್ಲ. ಒಟ್ಟಿಗೆ ಒಂದೇ ಸೂರಿ ನಡಿ ಒಟ್ಟಿಗೆ ಬದುಕೋದ್ರಿಂದ ಏನೂ ಒಬ್ಬರಿಂದ ಒಬ್ಬರಿಗೆ ಬರಲ್ಲ. ಲೈಂಗಿಕ ಸಂಬಂಧ ಇಟ್ಕೊಳ್ದೇ ಇದ್ದರೆ ಸಾಕಾಗುತ್ತೆ. ಈಗ ನಾವು ಒಂದು ಲೈಂಗಿಕ ಸಂಬಂಧ ಇಟ್ಕೊಳ್ದೇ ಹೋದರೆ ತಪ್ಪಿಸ್ಬೋದು.
ಹ್ಮ್
ಆದರೆ ಕಾಂಡಮ್ ಯೂಸ್ ಮಾಡೋದ್ರಿಂದ ಕೂಡ ಇದನ್ನು 100% ಅಂತ ಇಲ್ಲದೆ ಹೋದರೂ 90% ತನಕ ನಾವು ಇದನ್ನು ಅವಾಯ್ಡ್ ಮಾಡ್ಬೋದು.
ಹ್ಮ್.
ಅಂದರೆ ನಮಗೀಗ ಗೊತ್ತಿರಲ್ಲ ಅಂತ ಇಟ್ಕೊಳ್ಳಿ, ಅವ್ರಿಗೆ ಕಾಯಿಲೆ ಇದೆಯಾ ಇಲ್ವಾ ಅಂತ ಗೊತ್ತಿರಲ್ಲ.
ಹ್ಮ್. ಹೌದು.
ಆವಾಗ ಒಂದು ಕಾಂಡಮ್ ಯೂಸ್ ಮಾಡೋದ್ರಿಂದ ಪ್ರೊಟೆಕ್ಷನ್ನು ಆಲ್ಮೋಸ್ಟ್ ಮೋರ್ ದೆನ್ 90% ಆಗುತ್ತೆ. ಸೊ ಕಾಂಡಮ್ ತುಂಬ ನಮಗೆ ಆ ರೀತಿ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್ ಹ್ಮ್.
ಮತ್ತು ಬೇಸಿಕ್ ನಾವಂದರೆ ಕ್ಲೀನಾಗಿ ಇಟ್ಕೊಂಡು ಬಿಡೋದ್ರಿಂದ ನಮಗೆ ಸೇರಿದ್ರೂ ಬರಲ್ಲ, ಅಥವಾ ಸೇರಿದ ತಕ್ಷಣ ಒಂದು ಸಲ ವಾಶ್ ಮಾಡ್ಕೊಂಡ್ಬಿಟ್ರೆ ಬರಲ್ಲ, ಇಲ್ಲ. ಯಾಕಂದರೆ ಇದು ಒಳಗಡೆನೇ ಇನ್ಫೆಕ್ಷನ್ ವೆಜೈನ ಒಳಗಡೆ ಹೋಗೋದ್ರಿಂದ ನಾವು ಬೆಸ್ಟ್ ಹೊರಗಡೆ ಕ್ಲೀನಾಗಿ ವಾಶ್ ಮಾಡಿಬಿಟ್ರೆ ನಾವು ಬರದೇ ಇರೋ ಥರ ತಡಿಬೋದು, ಇಲ್ಲ.
ಹ್ಮ್ ಹ್ಮ್.
ಕಾಂಡಮ್ ಯೂಸ್ ಮಾಡ್ಬೋದು. ಈ ಥರ ತುಂಬ ಜನ ಸಂಬಂಧ ಇಟ್ಕೊಳ್ತೇ ಇರ್ಬೋದು, ಅಥವಾ ಇದೇ ಅಂತ ಗೊತ್ತಿದ್ದ ವ್ಯಕ್ತಿ ಜೊತೆ ಡೆಫಿನೆಟಾಗಿ ಅವಾಯ್ಡ್ ಮಾಡೋದ್ರಿಂದ ಮಾತ್ರನೇ ಒಂದು.
ಹ್ಮ್.
ಇನ್ನು ಇಂಪಾರ್ಟೆಂಟ್ ಅಂದರೆ ವ್ಯಾಕ್ಸಿನೇಷನ್.
ಹ್ಮ್ ಹ್ಮ್.
ನಮ್ಮಲ್ಲಿ ಈ ನಾ ಹೇಳ್ದಂಗೆ ಬೇಕಾದಷ್ಟು ಕಾಯಿಲೆಗಳಿದೆ, ಎಲ್ಲದಕ್ಕೂ ವ್ಯಾಕ್ಸಿನೇಷನ್ ಇಲ್ಲ. ಆದರೆ ಎರಡಕ್ಕೆ ಮೇಯ್ನಾಗಿ ಹೆಪಟೈಟಿಸ್ ಬಿ ಅದಕ್ಕೆ ವ್ಯಾಕ್ಸಿನೇಷನ್ ಇದೆ. ಈಗ ಸದ್ಯಕ್ಕೆ HPV virus ಅಂತ ಯಾವುದು ಗರ್ಭಕೋಶದ ಸರ್ವೈಕಲ್ ಕ್ಯಾನ್ಸರ್ನ ಕಾಸ್ ಮಾಡುತ್ತೆ, ಅದು ಒಂದು ವೈರಸ್ಸಿಂದ ಮಾಡುತ್ತೆ, ಅದು ಒಬ್ಬರಿಂದ ಒಬ್ಬರಿಗೆ ಈ ಥರ ಲೈಂಗಿಕ ಸಂಬಂಧದಿಂದ ಬರುತ್ತೆ, ಅದಕ್ಕೆ ವ್ಯಾಕ್ಸಿನೇಷನ್ ಇದೆ.
ಹ್ಮ್ ಹ್ಮ್.
ಸೊ ಎಲ್ಲದಕ್ಕೂ ಇಲ್ಲ, ಒಂದೆರಡಕ್ಕೆ ಇದೆ. ಸೊ ಆವಾಗ ನಾವು ಆ ಒಂದು ವ್ಯಾಕ್ಸಿನೇಷನಿಂದ ಪ್ರೊಟೆಕ್ಷನ್ ತಗೋಬೋದು.
ಹ್ಮ್. ಇದು ವ್ಯಾಕ್ಸಿನೇಷನ್ ಇದೆ ಅಂತ ಹೇಳಿದ್ರಲ್ಲ ಮೇಡಮ್, ಇದನ್ನು ಸಾಮಾನ್ಯವಾಗಿ ಯಾವ ಏಜಲ್ಲಿ ತಗೋಬೇಕು ಅಂತ ಹೇಳ್ತೀರಾ?
ನಾನು ಹೇಳಿದಾಗೆ ಮೇಯ್ನಾಗಿ ಎರಡಕ್ಕೆ ವ್ಯಾಕ್ಸಿನೇಷನ್ ಇರೋದು.
ಹ್ಮ್.
ಹೆಪಟೈಟಿಸ್ ಬಿ ಅದು ಯೂಶಲಿ ಇವಾಗ ಮಗು ಹುಟ್ಟಿದಾಗಲೇ ಕೊಡ್ತಾರೆ, 3 ಡೋಸಸ್ ಕೊಡ್ತಾರೆ.
ಹ್ಮ್ ಹ್ಮ್.
ಈ ಇನ್ನೊಂದು ಅದು ಇಂಪಾರ್ಟೆಂಟು, ಸರ್ವೈಕಲ್ ಕ್ಯಾನ್ಸರ್ದು ವ್ಯಾಕ್ಸಿನೇಷನು. ಅದು ಬರೀ ಲೈಂಗಿಕ ರೋಗಕ್ಕಷ್ಟೇ ಅಂತ ಅಲ್ಲ, ಗರ್ಭಕೋಶದ ಕ್ಯಾನ್ಸರಿಂದ ಪ್ರೊಟೆಕ್ಷನ್ ಸಿಕ್ಕತ್ತೆ. ಅದು 9 ಅಥವಾ 10 ವರ್ಷದಿಂದ 40 ವರ್ಷದ ತನಕ ತಗೋಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಬೇಗ ತಗೊಂಡಷ್ಟು ಸಕ್ಸಸ್ ರೇಟ್ ಜಾಸ್ತಿ. ನಾನೀಗ 35 ವರ್ಷದಲ್ಲಿ ತಗೊಂಡಾಗಲೂ 10 ವರ್ಷದ ಹುಡುಗಿ ತಗೊಂಡ್ರು ಇವರುಗಳಿಗೆ ಸಕ್ಸಸ್ ರೇಟ್ ಆಲ್ಮೋಸ್ಟ್ 99.9%.
ಹ್ಮ್ ಹ್ಮ್.
ಅದೇ ನಾವು ಲೇಟಾಗ ತೊಗೊಂಡ್ರೆ ಅಷ್ಟು ಸಕ್ಸಸ್ ರೇಟ್ ಇರೋದಿಲ್ಲ.
ಹ್ಮ್.
ಅಂದರೆ ನಾವು ಸೆಕ್ಷುವಲ್ ಎಕ್ಸ್ಪೋಜರ್ ಆಗಕ್ಕೆ ಮುಂಚೆ, ಅಂದರೆ ನಾವು ಮೊದಲನೇ ಲೈಂಗಿಕ ಸಂಬಂಧಕ್ಕಿಂತ ಮುಂಚೆನೇ ವ್ಯಾಕ್ಸಿನ್ ತೊಗೊಂಡ್ರೆ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಇದ್ರ ಬಗ್ಗೆ ಯಾವ ರೀತಿ ಮಾಹಿತಿನ ನೀಡ್ಬೋದು ಅಂದರೆ, ಇವಾಗ ಈ ವಿಚಾರ ಎಲ್ರಿಗೂ ಗೊತ್ತಿರೋದಿಲ್ಲ, ವ್ಯಾಕ್ಸಿನೇಷನ್ ಇದೆ, ಇಂಥ ಏಜಿಗೆ ತಗೊಂಡ್ರೆ ಅನುಕೂಲವಾಗುತ್ತೆ ಅಂತ.
ಹ್ಞೂ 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 ಹಾಂ ಹ್ಞೂ
ಅದ್ರ ಬಗ್ಗೆ ಮಾಹಿತಿನ ಯಾವ ರೀತಿ ನೀಡ್ಬೋದು ಅಂತ ಹೇಳ್ತೀರಾ?
ಹೌದು, ಈಗ ಸದ್ಯಕ್ಕೆ ಇದು ಪ್ರೈವೇಟಲ್ಲಿ ಮಾತ್ರ ಕೊಡ್ತಾ ಇದೆ, ಗೌರ್ಮೆಂಟ್ ಅವರು ಫ್ರೀಯಾಗಿ ಕೊಡ್ತಾ ಇಲ್ಲ.
ಹ್ಮ್.
ಆದರೆ ಕನ್ಸಿಡ್ರೇಷನಲ್ಲಿ ಇದೆ, ಗೌರ್ಮೆಂಟ್ ಕೂಡ ಇದನ್ನು ಬೇರೆ ಈಗ ಪೋಲಿಯೋ, TBಗೆಲ್ಲ ಕೊಡೋ ಹಾಗೆ ಇದಕ್ಕೂ ಕೂಡ ಎಲ್ಲ ಮಕ್ಕಳಿಗೂ, ಪರ್ಟಿಕ್ಯುಲರ್ಲಿ ಹೆಣ್ಣು ಮಕ್ಕಳಿಗೆ ಕೊಡಬೇಕು ಫ್ರೀಯಾಗಿ ಅನ್ನೋದು ಇದೇ ಕನ್ಸಿಡ್ರೇಷನಲ್ಲಿ ಸದ್ಯದಲ್ಲೇ ಬರಬಹುದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಸದ್ಯಕ್ಕಿಲ್ಲ. ಇದು 3 ಇಂಜೆಕ್ಷನ್ನ ತಗೋಬೇಕಾಗತ್ತೆ.
ಹ್ಮ್
ಮೊದಲನೇ ಇಂಜೆಕ್ಷನ್ನು 10 ವರ್ಷದ ಮೇಲೆ ಯಾವಾಗ ಬೇಕಾದರೂ ತಗೊಳ್ಬೋದು.
ಹ್ಮ್ ಅಂದರೆ ಅವರು ಋತುಮತಿ ಆದ ನಂತರ ತಗೋಬೋದಾ?
ಆಗದಿದ್ದರು
ಆಗದೇ ಇದ್ರೂ ತಗೋಬೋದು.
10 years ಮೇಲೆ, 10 ವರ್ಷ ಆದಮೇಲೆ ಯಾವಾಗ ಬೇಕಾದ್ರೂ ತೊಗೋಬೋದು, 40 ವರ್ಷದ ತನಕ.
ಓಕೆ. ಹ್ಮ್
ಆದರೆ ಡೆಫಿನೆಟಾಗಿ ನಾ ಹೇಳ್ದಂಗೆ ಲೈಂಗಿಕ ಆ್ಯಕ್ಟಿವಿಟಿ ಸಂಬಂಧನ ಶುರು ಮಾಡೋಕ್ಕೆ ಮುಂಚೆ ತೊಗೊಂಡ್ರೆ ಇದರ ಪ್ರಯೋಜನ ಮ್ಯಾಕ್ಸಿಮಮ್ ಇರುತ್ತೆ.
ಹ್ಮ್
ಮೊದಲನೇ ಇಂಜೆಕ್ಷನ್ ಯಾವತ್ತು ಬೇಕಾದರೂ ತೊಗೊಳ್ಬೋದು, ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಹ್ಮ್
ಪೀರಿಯಡ್ಸ್ ಡೇಟಿಗಾಗಲಿ ಯಾವುದಕ್ಕೂ ಏನೂ ಇಲ್ಲ, ಯಾವತ್ತು ಬೇಕಾದ್ರೂ ತೊಗೋಬೋದು.
ಹ್ಮ್
ಅವತ್ತಿಂದ 1 ತಿಂಗಳಾದಮೇಲೆ ಎರಡನೇ ಇಂಜೆಕ್ಷನ್ನು, ಎರಡನೇ ಇಂಜೆಕ್ಷನ್ ಆಗಿ 5 ತಿಂಗಳಾದಮೇಲೆ ಮೂರನೇ ಇಂಜೆಕ್ಷನ್, ಅಂದರೆ 0, 1, 6.
ಹ್ಮ್ ಹ್ಮ್ ಓಕೆ.
ಮೊದಲನೇ ಇಂಜೆಕ್ಷನ್ನು 1 ತಿಂಗಳಾದಮೇಲೆ ಮತ್ತು 5 ತಿಂಗಳಾದಮೇಲೆ 3 ಇಂಜೆಕ್ಷನ್ ತೊಗೊಂಡ್ರೆ ಲೈಫ್ ಲಾಂಗ್ ಪ್ರೊಟೆಕ್ಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಪ್ರೈವೇಟಲ್ಲಿ ಸಿಗ್ತಾ ಇದೆ.
ಅದ್ರ ಕಾಸ್ಟ್ ಎಷ್ಟಾಗುತ್ತೆ ಮೇಡಮ್ ಸಾಮಾನ್ಯವಾಗಿ ಪ್ರೈವೇಟಲ್ಲಿ ಅಂತ?
ಹೆಚ್ಚು ಕಮ್ಮಿ ನಾನು ಅಂದ್ಕೊಳ್ತೀನಿ ಒಂದು 2,000 ರಿಂದ 2,500 ಇರಬಹುದು ಒಂದು ಇಂಜೆಕ್ಷನ್ಗೆ.
ಓಕೆ. ಹಾಂ ಹಾಂ.
ಖಂಡಿತ ಇದೆ, ಅದರ ಪ್ರಯೋಜನ ಇದೆ. ಆದರೆ ಸದ್ಯದಲ್ಲೇ ಗೌರ್ಮೆಂಟಿಂದನೂ ಬರೋ ಸಾಧ್ಯತೆ ಕೂಡ ಜಾಸ್ತಿ ಇದೆ.
ಹ್ಮ್ ಹ್ಮ್
ಅದು ಬರಬೇಕು, ಯಾಕಂದರೆ ಆಗ ಎಲ್ಲರಿಗೂ ಸಿಕ್ಕತ್ತೆ.
ಹೌದು, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಹ ಅದರ ಉಪಯೋಗ ಸಿಗುತ್ತೆ, ರೋಗ ಹರಡದಂತೆ ತಡೆಗಟ್ಟಬಹುದು ಅಂತ.
ಹೌದು. ಕ್ಯಾನ್ಸರ್ನ ನಾವು ಕೂಡ ಸದ್ಯದಲ್ಲಿ ಗರ್ಭಕೋಶದ ಅಂದರೆ ಇನ್ಸಿಡೆನ್ಸಸ್ ಅಂತ ಕರಿತೀವಿ, ಅಂದರೆ ಎಷ್ಟು ಕೇಸಸ್ ಆಗ್ತಾ ಇದೆ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಹೊಸ ಕ್ಯಾನ್ಸರ್ ಸರ್ವಿಕ್ಸ್ ಜಾಸ್ತಿ ಆಗ್ತಿರೋದ್ರಿಂದ ಅದನ್ನು ತಡೆಗಟ್ಟೋದ್ರಲ್ಲಿ ಈ ವ್ಯಾಕ್ಸಿನೇಷನಿಂದನೇ ನಮ್ಮ ಕ್ಯಾನ್ಸರ್ ಬರ್ಡನ್ನು ಕಡಿಮೆ ಮಾಡ್ಬೋದು.
ಹ್ಮ್
ಈ ದೃಷ್ಟಿನಲ್ಲಿ ಸಾಕಷ್ಟು ರೆಕಮೆಂಡೇಷನ್ ಹೋಗಿದೆ ಗೌರ್ಮೆಂಟ್ಗೆ ಇದನ್ನು ಸೇರಿಸಿ ಅಂತ ಕನ್ಸಿಡ್ರೇಷನಲ್ಲಿ ಇದೆ.
ಹ್ಮ್ ಹ್ಮ್ ಅದೇ ಎಲ್ಲ ಹೆಣ್ಮಕ್ಳು ಸಹ ಅಂದರೆ ಇದರ ವ್ಯಾಕ್ಸಿನೇಷನ್ ಚುಚ್ಚುಮದ್ದನ್ನು ಪಡ್ಕೊಂಡ್ರೆ ಮುಂದೆ ಆಗುವಂತಹ ಅಂದರೆ ಸರ್ವಿಕಲ್ ಕ್ಯಾನ್ಸರ್ ಆಗೋದನ್ನು ತಡೆಗಟ್ಟಬಹುದು ಅಥವಾ ಬರ್ದಿದ್ದಂಗೆ ಮುನ್ನೆಚ್ಚರಿಕೆ ವಹಿಸ್ಬೋದು ಅಂತ ಹೇಳಿದ್ರಿ ಮೇಡಮ್. ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಹಿಳೆಯರಲ್ಲಿ ಲೈಂಗಿಕ ರೋಗಗಳು ಅಂದರೆ ಏನು, ಯಾವ ರೀತಿ ಹರಡುತ್ತೆ, ಹಾಗೆಯೇ ಮುನ್ನೆಚ್ಚರಿಕಾ ಕ್ರಮಗಳನ್ನ ಯಾವ ರೀತಿ ತಗೋಬೇಕು, ಹಾಗೆಯೇ ಚುಚ್ಚುಮದ್ದುಗಳು ತಗೊಳ್ಳೋದ್ರಿಂದ ಯಾವ ರೀತಿ ರೋಗ ಹರಡದಂತೆ ತಡೆಗಟ್ಟಬಹುದು ಎಂಬೆಲ್ಲ ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ನಾನು ಹೇಳಬೇಕು ಮೇಡಮ್, ನನಗೆ ಈ ಒಂದು ಅವಕಾಶ ಕೊಟ್ಟು ನಿಮ್ಮ ಎಲ್ಲ ಕೇಳುಗರಿಗೆ ನನಗೆ ಗೊತ್ತಿರೋ ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಹಂಚಿಕೊಂಡು ಒಬ್ಬರಿಗೆ ಒಂದು ಉಪಯೋಗ ಆಗೋದಾದರೆ ಈ ಒಂದು ಆಪರ್ಚುನಿಟಿಗೆ ನಾನು ನಿಮಗೆ ಧನ್ಯವಾದ ಹೇಳಬೇಕು ಅಲ್ವಾ?
Thank you madam. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮಹಿಳೆಯರಲ್ಲಿ ಲೈಂಗಿಕವಾಗಿ ಹರಡುವ ರೋಗಗಳ ಕುರಿತು ಮಾತನಾಡಿದವರು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕ್ಲೌಡ್ಲೈನ್ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಪುಷ್ಪಲತಾರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳಿದ್ರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.